Let's go written goal. ಇವತ್ತು ಹೋಗ್ಬೇಕಾದ್ರೆ ನಿಮ್ದೇನ್ ನೋಟ್ಬುಕ್ ತಂದಿದ್ದೀರಾ, ರಿಟನ್ ಗೋಲ್ ಇಟ್ಕೊಂಡು ಹೋಗ್ಬೇಕು. 50 ಜಾಬ್ ತೋರಿಸ್ತೀವಿ ನಾವು, ಯಾವ ಜಾಬ್ ನೀವು ಮಾಡ್ತಿರೋದು ಬರ್ದು ಇಟ್ಕೊಂಡು ಹೋಗ್ಬೇಕು, ಅದೇ ಕನ್ಸ್ ಕಾಣ್ಬೇಕು. ಇದನ್ನ ನಾವು ದೆವ್ವ ಹಿಡಿಯೋದು ಅಂತ ಕರಿತೀವಿ. ದೆವ್ವ ಹಿಡಿಯೋದು ಗೊತ್ತಾ ನಿಮಗೆ? ದೆವ್ವ ಸೇರ್ಕೊಳ್ಳುತ್ತಲ್ಲ, ಒಬ್ಬ ಮನುಷ್ಯನೊಳಗೆ ಆ ದೆವ್ವ ಸೇರ್ಕೋಬೇಕು. ನೀವು ನಂಬ್ತಿ, ಈ ಅರ್ಥ ಆಗತ್ತೋ ಇಲ್ಲ, ಒಂದ್ ಸ್ಟೋರಿ ಹೇಳ್ಬಿಡ್ತೀನಿ, ಕೆಟ್ಟ ಸ್ಟೋರಿ, not good story ಇದು. ಒಬ್ಬ ಹುಡುಗ ಸೂಪರ್ ಜೆಂಟ್ಲ್ಮ್ಯಾನ್, ನಿನ್ನೆವರೆಗೂ ನಮ್ಮ ಮೇಡಮ್ ಕ್ಲಾಸಲ್ಲಿ ಗುಡ್ ಬಾಯ್ ಇರ್ತಾನೆ. ಒಬ್ಬ ಹುಡುಗಿ ಸೂಪರ್, ಅವಳು ವುಮೆನ್, ಒಳ್ಳೆ ಹುಡುಗಿ, ಲೇಡೀಸ್. ಅವಳನ್ನ ಬೆಸ್ಟ್ ಬೆಸ್ಟ್ ಅನ್ಕೊಂಡಿರ್ತೀವಿ. ಏನೋ ಒಂದ್ 3 ತಿಂಗಳಲ್ಲಿ ವ್ಯತ್ಯಾಸ ಕಾಣಕ್ ಸ್ಟಾರ್ಟ್ ಆಗತ್ತೆ. ಮೇಡಮ್ ಬಂದ್ ಹೇಳ್ತಾಳೆ, ಆ ಹುಡುಗ ಯಾಕೋ ಹಾಳಾಗ್ತಿದ್ದಾನೆ ಸರ್. ಸರ್ ಬಂದ್ ಹೇಳ್ತಾರೆ, ಆ ಹುಡುಗಿ ಯಾಕೋ ಹಾಳಾಗ್ತಿದಾರೆ. ಅದ್ರ ಬಗ್ಗೆ ರಿಸರ್ಚ್ ಮಾಡ್ದಾಗ ಗೊತ್ತಾಗತ್ತೆ ಅವ್ರಿಬ್ರಿಗೂ ಒಂದ್ ದೆವ್ವ ಸೇರ್ಕೊಂಡಿದೆ ಅಂತ. ಏನ್ ದೆವ್ವ ಅಂತ ಅರ್ಥ ಆಯ್ತಾ? ಅರ್ಥ ಆಯ್ತು. ಆ ದೆವ್ವ ಸೇರ್ಕಂತು ಅಂದ್ರೆ ಅಪ್ಪನ್ ಮಾತ್ ಕೇಳಲ್ಲ, ಅಮ್ಮನ್ ಮಾತ್ ಕೇಳಲ್ಲ, ಫ್ರೆಂಡ್ಸ್ ಮಾತ್ ಕೇಳಲ್ಲ, ಟೀಚರ್ಸ್ ಮಾತ್ ಕೇಳಲ್ಲ, ಯಾರ್ ಮಾತು ಕೇಳಲ್ಲ. ರಾತ್ರಿ 12 ಗಂಟೆ ಆಗಿರತ್ತೆ, ಇವನ್ ಗುಡ್ ನೈಟ್ ಕಣೆ ಅಂತ ಮೆಸೇಜ್ ಹಾಕ್ತಾನೆ. ಇಷ್ಟ್ ಬೇಗ ಗುಡ್ ನೈಟ್ ಹೇಳ್ತೀಯಾ ಅಂತಾಳೆ, 12 ಗಂಟೆ ರಾತ್ರಿ. ಇದ್ ಯಾವ ದರಿದ್ರ ಕೆಲ್ಸ ಇದು ಅಂದ್ರೆ, ಆ ದೆವ್ವ ಸೇರ್ಕೊಂಡಾಗ ಟೈಮ್ ಇಲ್ಲ ನೋಡ್ರಿ, ಟೈಮ್ ಇದಿಲ್ಲ, ಯಾರ್ ಮಾತ್ ಕೇಳಲ್ಲ, ಲವ್ ಲವ್ ಲವ್. ಹಂಗೆ ಆ ಜಾಗಕ್ ನೀವು ರೀಪ್ಲೇಸ್ ಮಾಡ್ರಿ ಲವ್ ಜಾಗಕ್ಕೆ ಪ್ರೊಫೆಸರ್, IAS, KAS. ಆ ಹುಚ್ಚು ಹಿಡಿಬೇಕು. PUC ಹುಡುಗರಿಗೆ ಕೆಲವೊಬ್ರಿಗೆ ಹುಚ್ಚು ಹಿಡಿಯತ್ತೆ, ನಾನು ಎಫ್ರಾನ್ ಹಾಕೋಬೇಕು, ಸ್ಟೆಥೋಸ್ಕೋಪ್ ತೂಗಾಕೋಬೇಕು, ಡಾಕ್ಟರ್ ಆಗ್ಬೇಕು. ಆ ಹುಚ್ಚು ಒಂದ್ಸರಿ ಹಿಡೀತು ಅಂದ್ರೆ ಅವಳು ಬಯಾಲಜಿ ಲ್ಯಾಬ್ ಅಲ್ಲಿ ಇದ್ದಾಗ she feels like a doctor, chemistry lab ಅಲ್ಲಿ ಇದ್ದಾಗ she feels like a doctor. ಅಷ್ಟು ವರ್ಕ್ ಮಾಡ್ತಾಳೆ, ನೀಟ್ ಎಕ್ಸಾಮ್ ಬರೀತಾಳೆ, 700+ ಮಾರ್ಕ್ಸ್ ಬರುತ್ತೆ, ಆಟೋಮೆಟಿಕ್ಲಿ MBBS seat ಸಿಗತ್ತೆ. ಅದ್ ಬಿಟ್ಕೊಂಡು ಹೊರಗಡೆ IPL, ಈ ಕಡೆ KGF picture, ಈ ಕಡೆ ಇನ್ನೊಂದ್ ಪಿಕ್ಚರು, ಕಾಂತಾರ ಗಿಂತಾರ ಎಲ್ಲ ನೋಡ್ಕೊಂತ ಡಾಕ್ಟರ್ ಆಗ್ಬೇಕು ಡಾಕ್ಟರ್ ಆಗ್ಬೇಕು ಅನ್ಕೊಂಡ್ರೆ ಆಗಲ್ಲ. ಹುಚ್ಚ ಹಿಡೀತು ಅಂದ್ರೆ ಮೈ ಮೇಲೆ ಎಫ್ರಾನ್ ಇರ್ಬೇಕು, ಸ್ಟೆಥೋಸ್ಕೋಪ್ ಇರ್ಬೇಕು, ಅವ್ರು ಮಾತ್ರ ಡಾಕ್ಟರ್ ಆಗ್ತಾರೆ. ಮೈ ಮೇಲೆ ಕಾಕಿ ಬರ್ಬೇಕು, ಸ್ಟಾರ್ ಬರ್ಬೇಕು, ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗ್ತಾರೆ. ಮೈ ಮೇಲೆ ಕಾಕಿ ಬರ್ಬೇಕು, ಇಲ್ಲಿ ಸಿಂಹ ಲಾಂಛನ ಬರ್ಬೇಕು, IPS ಆಗ್ತೀರಾ. IAS ನ ಇನ್ನೋವಾ ಕಾರ್ ಬರ್ತಾ ಇರ್ಬೇಕು, ಅದ್ರಲ್ಲಿ ನೀವು ಡೋರ್ ತಕೊಂಡ್ ಇಳಿತಾ ಇರ್ಬೇಕು. ಆ ಹುಚ್ಚು ಹಿಡಿದ್ರೆ ಮಾತ್ರ ನಿಮ್ ಬಾಡಿ ಒಳಗಿನ ಸೆಲ್ಗಳು ಆಕ್ಟಿವೇಟ್ ಆಗ್ತವೆ. ಆಕ್ಟಿವೇಟ್ ಆಯ್ತು ಅಂತಂದ್ರೆ success, success, success. Let's go. Successful people, unsuccessful people. ಯಶಸ್ಸಿನ ವ್ಯಕ್ತಿಗಳು, ಸೋಲುವ ವ್ಯಕ್ತಿಗಳಿಗೆ ಇಷ್ಟೇ ಡಿಫ್ರೆನ್ಸು. ಇನ್ನೊಬ್ರಿಗೆ ತುಳಿತಾ ಇದ್ದೀರಿ, ಒದಿತಾ ಇದ್ದೀರಿ, ಅವ್ರನ್ನ ಅವಾಯ್ಡ್ ಮಾಡ್ತೀರಿ ಅಂದ್ರೆ ನೀವು ಸೋಲ್ತೀರಾ. ನಿಮ್ದೇ ಆದ ಒಂದು ಗ್ರೂಪ್ ಮಾಡ್ಕೋಬೇಕು, ಬೆಸ್ಟ್ ಫ್ರೆಂಡ್ಗಳ ಗ್ರೂಪ್ ಮಾಡ್ಕೊಂಡ್ರಿ ಅಂದ್ರೆ ನಿಮ್ ಸಕ್ಸಸ್ ರೇಟ್ ಇನ್ನೂ ಜಾಸ್ತಿ. 4 ಜನ ಹುಡುಗರು ಹಾರ್ವರ್ಡ್ ಯೂನಿವರ್ಸಿಟಿ ಸ್ಟಡಿ ಮಾಡ್ತಾರೆ. 4 ಜನರು ಗ್ರೂಪ್ ಸ್ಟಡಿ ಮಾಡಿದಾಗ ಒಂದ್ ಸರ್ವೆ ಮಾಡ್ತಾರೆ, ಇವರು ಬಿಲಿಯನಿಯರ್ ಆಗ್ತಾರೆ ಅಂತ. ಬಡ ಕುಟುಂಬದಿಂದ ಬಂದಿರೋ ಆರ್ಡಿನರಿ ಹುಡುಗರು, ಬಟ್ ಅವ್ರ ಗ್ರೂಪ್ ಹೆಂಗಿತ್ತು ಅಂದ್ರೆ ಬರೀ ಕೋಟಿ ಬಗ್ಗೆನೆ ಥಿಂಕ್ ಮಾಡೋರು.
25 ವರ್ಷ ಅನ್ನೋಷ್ಟೊತ್ತಿಗೆ those guys become billionaire, ಶತಕೋಟ್ಯಾಧಿಪತಿಗಳಾದ್ರು. ಇನ್ನು 4 ಜನದ ಬಗ್ಗೆ ಸ್ಟಡಿ ಮಾಡ್ತಾರೆ, ಇವ್ರು ಹಾಳಾಗಿ ಹೋಗಿರ್ತಾರೆ ಅಂತ. ಆ 4 ಜನ ಹಾಳಾಗಿ ಹೋಗಿದ್ರು. ಈಗ ನಮ್ ಕಾಲೇಜಲ್ಲಿ ಸರ್ಗಳಿಗೆ 4 ಜನ ಹುಡುಗರದ್ದು ಒಂದ್ ಗುಂಪು ತೋರಿಸಿದ್ರೆ ಆ ಗುಂಪು ಏನಾಗತ್ತೆ ಅಂತ ಹೇಳ್ತಾರೆ. ಇನ್ 4 ಜನ ಗುಂಪನ್ನು ತೋರಿಸಿದ್ರೆ ಏನಾಗತ್ತೆ ಅಂತ ಹೇಳ್ತಾರೆ. ನಿಮ್ ಗುಂಪು ಹೆಂಗಿರ್ಬೇಕಂದ್ರೆ ಫಸ್ಟ್ ಇದೆಯಲ್ಲ, ಕೈ ಹಿಡ್ದು ಎತ್ಕೋಬೇಕು. ಎತ್ಕೊಂಡ್ ಅವ್ರನ್ನ ಎಳ್ಕೊಂಡು ಹೋಗೋ ಮಟ್ಟಕ್ಕೆ ನೀವು ರೆಡಿ ಇದ್ದರೆ ಆ ತರದ್ ಗ್ರೂಪ್ ಇರ್ಬೇಕು. This is called right minded group ಅಂತ ಕರಿತೀವಿ, not like minded group. Sir, what is like minded, right minded ಅಂದ್ರೆ? ಲೈಕ್ ಮೈಂಡ್ ಅಂದ್ರೆ ಸಮಾನ ಮನಸ್ಕರು. ಸಮಾನ ಮನಸ್ಕರ ಗ್ರೂಪ್ ಅನ್ ಸೇರ್ಕೋಬೇಕಾಗಿಲ್ಲ ನೀವು, ಸರಿಯಾದ ಮನಸ್ಕರ ಗ್ರೂಪ್ ಅನ್ ಸೇರ್ಕೋಬೇಕು. Sir, what is different between ಸಮಾನ ಮನಸ್ಕ, ಸರಿಯಾದ ಮನಸ್ಕ? ಅಲ್ಲಿ ಬೀಡಾ ಅಂಗಡಿ ಹತ್ರ ಹೋಗಿ ನಿಂತ್ಕೊಳ್ರಿ, 4 ಜನ ಹುಡುಗರು ಬರ್ತಾರೆ ಕಾಲೇಜ್ ಬಿಟ್ಟಂತವ್ರು. 4 ಜನದು ಒಂದೇ ಆರ್ಡ್ರು, ಸಿಗರೆಟ್ ಕೊಡು ಅಂತ. ಎಲ್ರು ದಮ್ ಹೊಡ್ಯಕ್ ಸ್ಟಾರ್ಟ್ ಮಾಡ್ತಾರೆ. ಆ 4 ಜನರು ಸಮಾನ ಮನಸ್ಕರೇ. ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಡೀತಾ ಇರತ್ತೆ. ಆ ರೌಂಡ್ ಟೇಬಲ್ ಸುತ್ತ ಕೂತ್ಕೊಂಡವ್ರು ಎಲ್ರು ಕೂಡ ಸಮಾನ ಮನಸ್ಕರೇ. ಸಮಾನ ಮನಸ್ಕರು ಅನ್ನೋರು ಮಲ್ಡ್ರು ಮಾಡೋ ಗ್ರೂಪ್ ಅಲ್ಲೂ ಇರ್ತಾರೆ. ನಮಗ್ ಸಮಾನ ಮನಸ್ಕರು ಬೇಕಾಗಿಲ್ಲ. ಯಾವ ಮನಸ್ಕರು ಬೇಕು? ಸರಿಯಾದ ಮನಸ್ಕರು ಬೇಕು. ನೀವು ರೈಟ್ ಥಾಟ್ ಇರೋಂತ ಗ್ರೂಪ್ ಅನ್ ಮಾಡ್ಕೊಳ್ರಿ, ಅರ್ಧ ಗೆಲ್ತೀರಾ. Make growth a habit. ಬೆಳೆಯೋದನ್ನ ಹ್ಯಾಬಿಟ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು. ಹ್ಯಾಬಿಟ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋದು ಹೇಗೆ ಅಂತ ಅಂದ್ರೆ, ಒಂದ್ ಯಾವ್ದೋ ಚೋಟೋ ಮೋಟೋ ಜಾಬ್ ಸಿಗುತ್ತೆ, ಸಿಕ್ ಕೂಡ್ಲೆ ಒಂದಿಷ್ಟು ಸಂಬಳ ಬರುತ್ತೆ, ಬಂದ್ ಕೂಡ್ಲೆ ಅದೇ ಜೀವನ ಅಂತ ಮುಗಿಸ್ಬಾರ್ದು. ಇವತ್ತಿಷ್ಟೆಲ್ಲ ಪುರಾಣ ಹೇಳಿದ್ವಿ, ಒಂದ್ ಜಾಬ್ ಸಿಕ್ತು ಅನ್ಕೊಳ್ರಿ. ಈಗ ನಾನು 20ನೇ ಏಜಲ್ಲಿ I am police constable, 20 degree ಮುಗಿದು ಹೊರ ಬೀಳ್ತಾ ಬೀಳ್ತಾನೆ ಪೊಲೀಸ್. ಒಳ್ಳೆ ಸಂಬಳ, ಬೈಕು, ಯಾವ್ದಾದ್ರು ಬೈಕ್ ಅಡ್ಡ ಹಾಕಿದ್ರು ದುಡ್ಡು ಬರ್ತಾ ಇರುತ್ತೆ. ಇಷ್ಟೆಲ್ಲ ಇದ್ದಾಗ ನಾನ್ ಡಿಸೈಡ್ ಮಾಡ್ತೀನಿ ಇದು ಜಾಬ್ ನನ್ಗಲ್ಲ ಅಂತ. ಬಿಟ್ ಬಂದ್ವಿ. ಹೈಸ್ಕೂಲ್ ಟೀಚರ್, ಈ ಜಾಬ್ ನಂದಲ್ಲ, ಬಿಟ್ ಬಂದ್ವಿ. ಈಗ ಅಸಿಸ್ಟೆಂಟ್ ಪ್ರೊಫೆಸರ್, ಈಗ ಅನ್ಸ್ತಾ ಇದೆ ಹ್ಯಾಪಿ ಇಲ್ಲ. Make growth a habit. ಖುಷಿಯಾಗಿದ್ದೀನಿ, ಇಲ್ಲೇ ನಿಲ್ತೀನ ಇಲ್ಲ, ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್. ಜೀವನದಲ್ಲಿ ಬೆಳೆಯೋದನ್ನ ಹ್ಯಾಬಿಟ್ ಮಾಡ್ಕೋಬೇಕು, ನಿದ್ದೆ ಮಾಡೋದಲ್ಲ, ಬೆಳೆಯೋದು. Growth should be habit. ಯಾಕೆ ಹೇಳ್ತೀನಿ ಅಂದ್ರೆ, 1.25 ಲಕ್ಷ ರೂಪಾಯಿ ಸ್ಯಾಲ್ರಿ ನಂಗೆ, ಯೂಟ್ಯೂಬ್ ಚಾನಲ್ ಇದೆ, ಅಲ್ಲೊಂದಿಷ್ಟು ದುಡ್ಡು ಬರುತ್ತೆ, ಅಡಿಕೆ ತೋಟ ಇದೆ, ಅಲ್ಲೊಂದಿಷ್ಟು ದುಡ್ಡು ಬರುತ್ತೆ. ಮಲ್ಕೊಂಡ್ರೆ ನಾನು 24 ಗಂಟೆ ಮಲ್ಕೊಂಡ್ರು ಏನ್ ತೊಂದ್ರೆ ಇಲ್ಲ. ನಾಳೆ CL ಹಾಕಿದ್ರೆ ನಮ್ ಸರ್ ರಜಾ ಕೊಡ್ತಾರೆ, ಇವತ್ತು ಕಷ್ಟಪಟ್ಟಿದೀವಿ ಅಂತ. 24 ಅವರ್ ಮಲ್ಕೋಬಹುದು. ಆದ್ರೆ every day I wake up at 5 AM, 5 ಗಂಟೆಗೆ ಎದ್ದೇಳ್ತೀನಿ. ಯಾಕೆ ಅಂದ್ರೆ ಮುಂದ್ ಏನ್ ಮಾಡ್ಬೇಕು ಅಂತ, ಜೀವನದಲ್ಲಿ ಇನ್ನೇನೋ ಮಾಡೋದಿದೆ ಅಂತ. ಆ ಮಾಡೋದಕ್ಕ ಬಡ್ದಾಡ್ತಾ ಇದೀನಿ ನಾನೇ ಅಂದಾಗ, ನರೇಂದ್ರ ಮೋದಿ ಅವರು 5 ಗಂಟೆಗೆ ಎದ್ದು ದೇಶಕ್ಕೆ ಏನ್ ಮಾಡ್ಲಿ ಬಡ್ದಾಡ್ತಾ ಇದ್ದಾರೆ, ಸಿದ್ದರಾಮಯ್ಯನವರು 5 ಗಂಟೆಗೆ ಎದ್ದು ರಾಜ್ಯಕ್ಕೆ ಏನ್ ಮಾಡ್ಲಿ ಬಡ್ದಾಡ್ತಾ ಇದ್ದಾರೆ, ದ್ರೌಪದಿ ಮುರ್ಮು 5 ಗಂಟೆಗೆ ಎತ್ಕೊಂಡು ರಾಷ್ಟ್ರಪತಿಯ ಕೆಲಸ ಮಾಡ್ತಾ ಇದ್ದಾರೆ, ಟ್ರಂಪ್ 5 ಗಂಟೆಗೆ ಎತ್ಕೊಂಡು ಇಡೀ ಜಗತ್ತಿನ ಬಗ್ಗೆ ತಲೆ ಕೆಡ್ಸ್ಕೊತಾ ಇದ್ದಾನೆ. ಆದ್ರೆ ಕೆಲವು ಮಹಾರಾಜ ಮಹಾರಾಣಿಯರು 7 ಗಂಟೆ 8 ಗಂಟೆ ಆದ್ರೂ ಆರಾಮ ನಿದ್ದೆ ಮಾಡ್ತಾ ಇದ್ದಾರೆ. ಯಾರವರು?
ಯಾರವರು? ಎಷ್ಟ್ ಚೆನ್ನಾಗಿ ಒಪ್ಕೊಂತಿದಿರಲ್ಲ ನೋಡ್ರಿ. ಟ್ರಂಪಿಗೆ ರಿಸ್ಕ್ ತಗೊಳಕ್ ರೆಡಿ ಇದಾರೆ, ಮೋದಿ ರಿಸ್ಕ್ ತಗೊಳಕ್ ರೆಡಿ ಇದಾರೆ, ಸಿದ್ದರಾಮಯ್ಯಜಿ ರಿಸ್ಕ್ ತಗೊಳಕ್ ರೆಡಿ ಇದಾರೆ. ನೀವು ಮಾತ್ರ ಆರಾಮಾಗಿ ಮಹಾರಾಜ ಮಹಾರಾಣಿ ತರ ಇದ್ದೀರಿ ಅಂದ್ರೆ it's not good. ಅದಕ್ಕೆ somewhat you should need to growth habit.